ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ವಿಡಿಯೋ ಕೊನೆಯವರೆಗೂ ನೋಡಿ, ಚೆನ್ನಾಗಿತ್ತು ಅಂದರೆ ಲೈಕ್ ಮಾಡಿ, ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಇಷ್ಟ ಆಯಿತು ಅಂದರೆ ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಮಗಳನ್ನ ಡಿಗ್ರಿ ಕಂಪ್ಲೀಟ್ ಆಯಿತು, ಹಾಗಾಗಿ ಅವಳನ್ನ ಕರ್ಕೊಂಡು ಬರಲಿಕ್ಕೆ ಹೋಗಿದ್ವಿ. ಅವಳೇ ಒಂದು ವಾಚ್ ಕೊಡಿಸಿದ್ಲು. ಅದನ್ನು ತುಂಬ ಏನೋ ಆ ಟೈಮ್ ವಾಚ್ ಕಟ್ಟಿದಾಗಿಂದ ಟೈಮ್ ಚೆನ್ನಾಗಿ ಆಗ್ತಾಯಿದೆ ಅನ್ನೋ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ವಾಚು, ಯಾಕಂದರೆ ನಾನು ಜಾಸ್ತಿ ವಾಚ್ ಕಟ್ಟಿ ಅಭ್ಯಾಸ ಇಲ್ಲ. ನನ್ನ ಲೈಫಲ್ಲೇ ನಾನು ಒಂದೆರಡು ವಾಚ್ ಕಂಪ್ಲೀಟ್ ಮಾಡಿದ್ದೀನಿ. ಅದಾದಮೇಲೆ ಇದು ಮೂರನೇ ವಾಚು ಅಷ್ಟೇ. ನಾನು ಜಾಸ್ತಿ ವಾಚ್ ಕಟ್ಟಿ ಅಭ್ಯಾಸನೇ ಇಲ್ಲ ನನಗೆ. ಇದೇನಪ್ಪ ಇಷ್ಟೊಂದು ಲಗೇಜ್ ತೋರಿಸ್ತಾ ಇದ್ದಾಳೆ ಅಂದ್ಕೊಳ್ತೀರ? ಅವಳು ಕರ್ಕೊಂಡು ಬಂದಿದ್ವಲ್ಲ, ಅವಳ ಲಗೇಜ್ ಅಷ್ಟೊಂದಿದೆ, ತುಂಬ ಅಂದರೆ ತುಂಬ ಜಾಸ್ತಿ ಇದು. ಈಗ ನಾಲ್ಕು ವರ್ಷ ಅವಳದು ಹಾಸ್ಟೆಲಲ್ಲಿದ್ಲು. ಅವಳ ಲಗೇಜು, ಬುಕ್ಸು, ಬಟ್ಟೆಗಳು, ಬಟ್ ಜಗ್ಗುಗಳು, ಬಕೆಟ್ಗಳು, ಅವು ಎಷ್ಟು ಸಾಮಾನಿತ್ತು ಅಂದರೆ ನಿಜವಾಗ್ಲೂ ಒಂದು ಹಾಲ್ ಪೂರ್ತಿ ಕಂಪ್ಲೀಟಾಗಿ ತುಂಬೋಗ್ಬಿಟ್ಟಿದೆ. ಚಪ್ಪಲ್ಗಳು ಅಷ್ಟೊಂದೆಲ್ಲ. ಯಾಕಂದರೆ ಹೆಣ್ಮಕ್ಳಂದರೆ ಸ್ವಲ್ಪ ಜ ಲಗೇಜ್ ಜಾಸ್ತಿ ಇರುತ್ತೆ ಗಂಡು ಮಕ್ಳಕ್ಕಿನ್ನ. ಸ್ವಲ್ಪ ಏನೋ ಚೆನ್ನಾಗಿರಲಿ, ಚೆನ್ನಾಗಿ ಕಾಣಲಿ ಅಂತ ಅವರು ಬೇಕು ಬೇಕಾಗಿದ್ದು ಯಾವಾಗನ ತಗೊಳ್ತಿರ್ತಾರೆ, ನಾವು ಸ್ವಲ್ಪ ಕೊಡಿಸಿರ್ತೀವಿ. ಹಂಗಾಗಿ ಸ್ವಲ್ಪ ಬಟ್ಟೆಗಳು ಆ ಥರ ಏನು ತುಂಬ ಜಾಸ್ತಿ ಬಟ್ಟೆಗಳು ನನ್ನ ಮಗಳವೇನಿಲ್ಲ. ಸ್ವಲ್ಪ ಒಂದು ಬ್ಯಾಗ್ ಅಷ್ಟೇ, ದೊಡ್ಡ ಬ್ಯಾಗ್ ಇತ್ತಲ್ಲ, ಆ ಬ್ಯಾಗಲ್ಲಿ ಅಷ್ಟೇ ಇದ್ದಾವೆ. ಸ್ವಲ್ಪ ಜಾಸ್ತಿ ಆ ಥರ ಎಲ್ಲ ಪರ್ಚೇಸ್ ಮಾಡೋಕ್ಕೆ ಹೋಗಲ್ಲ, ಅವಳು ಮಾಡಲ್ಲ, ನಾವು ಅದಕ್ಕೆ ಇಷ್ಟಪಡೋದು ಇಲ್ಲ. ಏನು ಬೇಕೋ ಮ್ಯಾಕ್ಸಿಮಮ್ ಬೇಕಾಗಿರೋದಕ್ಕೆ ಮಾತ್ರ ನಾವು ತಗೊಂಡಿರ್ತೀವಿ. ಪ್ರತಿ ಬರ್ತ್ಡೇಗೂ ನಾವು ಯಾವತ್ತೂ ಬಟ್ಟೆಗಳು ತಗೊಂಡಿಲ್ಲ, ಪ್ರತಿ ಹಬ್ಬಕ್ಕೂ ನಾವು ಯಾವತ್ತೂ ಬಟ್ಟೆಗಳು ತಗೊಂಡಿಲ್ಲ. ಈಗ ಯಾವ್ದಾನ ಫಂಕ್ಷನ್ ಇತ್ತು ಅಂದರೆ ನಾವು ತಗೊಳ್ಳೇಬೇಕು ಅಂತ ಪರಿಸ್ಥಿತಿ ಇದ್ದಾಗ ಮಾತ್ರ ತಗೊಂಡಿರ್ತೀವಿ. ಇವಾಗ ನಮ್ಗೆ ತುಂಬ ಅವಶ್ಯಕತೆ ಐತೆ, ಎಲ್ಲ ನಾವು ಹೋಗಬೇಕು ಅಂದಾಗ ಅದು ಬೇಕು ಅಂದಾಗ ಮಾತ್ರ ನಾವು ತಗೊಂಡಿರ್ತೀವಿ. ಮತ್ತು ಸ್ವಲ್ಪ ಅವಳಿಗೆ ಕಾಲೇಜ್ಗೆ ಹೋಗ್ತಾ ಇದ್ದಾಳೆ ಅಂದರೆ ಸ್ವಲ್ಪ ಮ್ಯಾಕ್ಸಿಮಮ್ ಸ್ವಲ್ಪ ಕ್ವಾಂಟಿಟಿ ಬಟ್ಟೆನಾದರೂ ಬೇಕು ಅನ್ನೋ ಉದ್ದೇಶದಿಂದ ಅವಳು ಕಾಲೇಜಿಗೆ ಸೇರ್ಬೇಕಾದ್ರೆ ಅವಾಗ ಎಲ್ಲ ಕೊಡಿಸಿ ಕಳಿಸಿದ್ವಿ. ಅಲ್ಲಿವರೆಗೂ ಸ್ವಲ್ಪ ಯೂನಿಫಾರಮು, ರೆಗ್ಯುಲರ್ ಯೂನಿಫಾರಮ್ ಇರೋದ್ರಿಂದ ಅವ್ಳಿಗೆ ಅಷ್ಟೊಂದು ಬಟ್ಟೆ ಅವಶ್ಯಕತೆ ಇರಲಿಲ್ಲ, ನಾವು ಕೊಡಿಸಿರ್ಲಿಲ್ಲ. ಮತ್ತು ಸ್ವಲ್ಪ ಅವಳು ಕಾಲೇಜ್ ಹಾಸ್ಟೆಲಲ್ಲಿದ್ದಾಗ ಸ್ವಲ್ಪ ರೂಮ್ಮೇಟು ಅವು ಇವರು ಇವರು ಬರ್ತಡೇ ಎಲ್ಲ ಮಾಡ್ಕೊಳ್ತಾ ಇರ್ತಾರೆ, ಸಾಮಾನ್ಯ ಮಾಡ್ಕೊಳ್ತಾ ಇರ್ತಾರೆ. ಅವ್ರು ಬರ್ತಡೇ ಮಾಡಿದಾಗ ಇವರು ಗಿಫ್ಟ್ ಕೊಡ್ತಾರೆ, ಇವ್ರು ಬರ್ತಡೇ ಮಾಡಿದಾಗ ಅವರು ಗಿಫ್ಟ್ ಕೊಡ್ತಿರ್ತಾರಲ್ಲ, ಆ ಥರ ಎಲ್ಲ ಡಾಗು ಅವೆಲ್ಲ ಕೊಟ್ಟಿದ್ದರು. ಅವು ಸ್ವಲ್ಪ ತಂದಿದ್ಲು ಎಲ್ಲವು. ಬೇಕಾದವು ಅಲ್ಲೇ ಇಟ್ಕೊಂಡಿದ್ಲು, ಬೇಡವಾದವು ಅವಾಗವಾಗ ಕಳಿಸ್ತಾ ಇದ್ಲು. ಅವನ್ನೆಲ್ಲ ಜೋಡಿಸಿದ್ದೆ. ಈಗ ಸ್ವಲ್ಪ ಅವನ್ನೆಲ್ಲ ತುಂಬ ಇದ್ದಾವೆ ಬಟ್ಟೆಗಳು, ಬುಕ್ಕುಗಳು, ಅವನ್ನೆಲ್ಲ ಜೋಡಿಸ್ತಾ ಇದ್ದೀನಿ. ಬಟ್ಟೆ ಅಂದರೆ ಸ್ವಲ್ಪ ವಾಶ್ ಮಾಡೋಣ ಅಂತ ಹಾಗೆ ಇಟ್ಕೊಂಡಿದ್ದೀನಿ, ಅವನ್ನೇನು ಪೂರ್ತಿ ಓಪನ್ ಮಾಡಲಿಲ್ಲ ನಾನು. ಯಾಕಂದರೆ ಸ್ವಲ್ಪ ಅವಳು ಎಷ್ಟೇ ವಾಶ್ ಮಾಡ್ಕೊಂಡಿದ್ದೀವಿ ಅಂತಂದರೂ ಇಲ್ಲಿ ನಾವು ಒಂದ್ಸರಿ ವಾಶ್ ಮಾಡ್ಕೊಂಡ್ರೆ ಚೆನ್ನಾಗಿ ಅನ್ನಿಸ್ತು, ಅದಕ್ಕೋಸ್ಕರ ಹಾಗೆ ಇಟ್ಟೆ. ಬುಕ್ಕುಗಳು ಮಾತ್ರ ಸ್ವಲ್ಪ ಜೋಡಿಸಿದ್ದೀನಿ, ಇನ್ನೊಂದು ಸ್ವಲ್ಪ ಜೋಡಿಸಿಲ್ಲ ನಾನು. ನಮ್ಮನೆಗೂ ಬುಕ್ಸ್ ಅಂದರೆ ತುಂಬ ಜಾಸ್ತಿ ಬುಕ್ಸ್ ಇದ್ದಾವೆ, ಅದಕ್ಕೋಸ್ಕರ ಅಲ್ಲಿಗೆ ಸ್ಟಾಪ್ ಮಾಡಿದೆ. ಅವನ್ನೆಲ್ಲ ಒಂದು ಕಡೆಗೆ ಶಿಫ್ಟ್ ಮಾಡಿ ಸ್ಟಾಪ್ ಮಾಡಿದೆ. ಅದಾದಮೇಲೆ ನೆಕ್ಸ್ಟ್ ಡೇ ನಾನು ಕಿಚನ್ ಅಡುಗೆ ಮಾಡಲಿಕ್ಕೆ ಬರ್ತಾಯಿದ್ದೀನಿ. ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಈಗ ಬಂದಿದ್ದಾಳೆ ಅಂದರೆ ಸ್ವಲ್ಪ ಏನಾದರೂ ಅವಳಿಗೆ ಇಷ್ಟು ದಿನ ಹಾಸ್ಟೆಲ್ ಊಟ ತಿಂದು ತಿಂದು ಅವ್ರಿಗೂ ಸ್ವಲ್ಪ ಬೋರ್ ಆಗಿರುತ್ತೆ. ಅದಕ್ಕೋಸ್ಕರ ಏನಾದ್ರು ಬೇರೆ ಥರ ಡಿಫ್ರೆಂಟಾಗಿರೋದು ಮಾಡೋಣ ಅಂತ. ಅವಳೇನು ಕೇಳಲಿಲ್ಲ ಪಾಪ, ಏನೂ ಜಾಸ್ತಿ ಕೇಳೋದಿಲ್ಲ. ಅವಳು ತಿಂಡಿ ಸ್ನ್ಯಾಕ್ಸ್ ಐಟಮ್ ಅಷ್ಟೇ ಕೇಳ್ತಿರ್ತಾಳೆ. ಈ ಥರ ಎಲ್ಲ ಊಟ ಎಲ್ಲ ಜಾಸ್ತಿ ಕೇಳೋದಿಲ್ಲ. ಮೂರೊತ್ತು ಸ್ನ್ಯಾಕ್ಸು ಮ್ಯಾಗಿ ಆ ಥರ ಮಾಡಿಕೊಟ್ರೆ ತಿಂತಾ ಇರ್ತಾಳೆ. ನಾನೇ ಸ್ವಲ್ಪ ಹೆಲ್ತಿಯಾಗಿರಲಿ, ಏನಾದರೂ ಚೆನ್ನಾಗಿರಲಿ, ಸ್ವಲ್ಪ ಹೆಲ್ತ್ ಕಾನ್ಸಿಯಸ್ ಜಾಸ್ತಿ, ಹಂಗಾಗಿ ಒಳ್ಳೇದೇನಾದರೂ ಮಾಡೋಣ ಅಂತ ರಾಜ್ಮಾ ತಗೊಂಡಿದ್ದೀನಿ. ರಾಜ್ಮಾ ರಾತ್ರಿ ನೆನೆ ಇಟ್ಟಿದ್ದೆ, ಅದನ್ನು ಬೆಳಗ್ಗೆ ತೊಳೆದ್ಬಿಟ್ಟು ಕುಕ್ಕರ್ಗೆ ಹಾಕಿ ಕೂಗಿಸ್ಲಿಕ್ಕೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಸ್ವಲ್ಪ ಮಸಾಲ ಹಾಕಿದ್ದೀನಿ. ಮಸಾಲ ಅಂದರೆ ಜಾಸ್ತಿ ಏನು ಹಾಕಿಲ್ಲ, ಒಂದೆರಡು ಚಕ್ರ ಮೊಗ್ಗು ಅಂತ ಇರುತ್ತಲ್ಲ ಅದು ಹಾಕಿದ್ದೀನಿ, ಒಂದೆರಡು ಚಕ್ಕೆ, ಒಂದೆರಡು ಪಲಾವ್ ಎಲೆ ಅಷ್ಟೇ ಹಾಕಿದ್ದೀನಿ. ಅದನ್ನು ಹಾಕಿ ಕುಕ್ಕರಲ್ಲಿ ಕೂಗಿಸಿ ಒಂದೆರಡು ಕೂಗು ಕೂಗೋವರೆಗೂ ಕೂಗಲಿ ಅಂತ ಇಟ್ಟಿದ್ದೀನಿ. ಈ ಕಡೆ ನಾನು ಅವಳಿಗೆ ಸ್ವಲ್ಪ ಬಿಸಿ ನೀರು, ಬೆಳಗ್ಗೆ ಬಿಸಿ ನೀರು ಕುಡಿಯೋದು ಅಭ್ಯಾಸ ನಮ್ಮದಂತೂ ಕಂಪಲ್ಸರಿ. ಅದು ಕುಡಿಲಿಲ್ಲ ಅಂದರೆ ಅವತ್ತಿನ ಡೇನೇ ಕಂಪ್ಲೀಟ್ ಆಗಲ್ಲ ಅನಿಸುತ್ತೆ. ಆ ಥರ ಅಡಿಕ್ಟ್ ಆಗಿಬಿಟ್ಟಿದ್ವಿ. ಏನೇ ಆದರೂ ಒಳ್ಳೆಯದಕ್ಕೆ ನಾವು ಸ್ವಲ್ಪ ಅಡಿಕ್ಟ್ ಆದರೆ ಒಳ್ಳೆಯದು ಅಂತ ಅನಿಸುತ್ತೆ. ಅದಾದಮೇಲೆ ಅವಳಿಗೆ ಬಂದು ಎರಡು ದಿನ ಆಯಿತು. ಎರಡು ದಿನ ಆದಾಗ ಯಾಕೆ ಕೆಮ್ಮು, ವಾತಾವರಣ ಚೇಂಜ್ ಆಗಿರೋದಕ್ಕೆ, ನೀರು ಚೇಂಜ್ ಆಗಿರೋದಕ್ಕೆ ಕೆಮ್ಮು ಸ್ಟಾರ್ಟ್ ಆಗಿಬಿಟ್ಟೈತೆ. ಅದಕ್ಕೆ ಕಷಾಯ ಥರ ಮಾಡೋಣ, ತುಳಸಿ ಟೀ ಥರ ಮಾಡೋಣ ಅಂತ ತುಳಸಿ ಸ್ವಲ್ಪ ಪೆಪ್ಪರು, ಅರಿಶಿನ, ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕಿ ಜಜ್ಜಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಬೆಲ್ಲ ಹಾಕಿ ಮತ್ತು ಪುದೀನ ಎಲೆ ಹಾಕ್ತಾಯಿದ್ದೀನಿ. ಫ್ಲೇವರ್ ಚೆನ್ನಾಗಿರುತ್ತೆ, ಪುದೀನ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ. ಅದನ್ನು ಒಂದು ಹತ್ತು ನಿಮಿಷ ಕುದಿಸ್ಬಿಟ್ರೆ ಅದು ರೆಡಿಯಾಗಿಬಿಡುತ್ತೆ. ಆವಾಗ ಈ ಟೀ ಕೊಟ್ಟರೆ ಒಂದಿನ ಎರಡು ದಿನ ಕಂಟ್ರೋಲ್ ಆಗಿಬಿಡುತ್ತೆ. ಇಲ್ಲ ಅಂತ ಅಂದರೆ ಹಾಸ್ಪಿಟ್ಲಿಗೆ ತೋರಿಸ್ಬೇಕಾಗುತ್ತೆ. ಸ್ಟಾರ್ಟಿಂಗ್ಗೆ ಹಾಸ್ಪಿಟ್ಲಿಗೆ ತೋರ್ಸೋದಕ್ಕಿಂತ ಈ ಥರ ಹೋಮ್ ರೆಮಿಡೀಸ್ ಯೂಸ್ ಮಾಡಿದರೆ ಒಳ್ಳೆಯದು. ಈಗ ಮಸಾಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಹಾಕಿದ್ದೀನಿ, ಒಂದು ಈರುಳ್ಳಿ ಹಾಕಿದ್ದೀನಿ, ಸ್ವಲ್ಪ ಹಸಿ ಕಾಯಿ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಟೊಮೊಟೊ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ರುಬ್ಬಿ ಪೇಸ್ಟ್ ಮಾಡ್ಕೊಳ್ಳೋಣ. ಇದು ಪೇಸ್ಟ್ ಮಾಡಿ ಎತ್ತಿಟ್ಕೊಂಡ್ರೆ ಆ ಕಡೆ ಒಂದು ಬಾಣಲಿ ಇಟ್ಕೊಳ್ತಾ ಇರ್ತೀನಿ. ಅದು ಬಾಣಲಿ ಬಿಸಿ ಆಗೋವರೆಗೂ ಪೇಸ್ಟ್ ಆಗುತ್ತೆ. ಅಷ್ಟೊತ್ತಿಗೆ ಈ ಬಾಣಲಿ ಬಿಸಿ ಆದಮೇಲೆ ಸ್ವಲ್ಪ ಆಯಿಲ್ ಹಾಕಿದ್ದೀನಿ, ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿದ್ದೀನಿ, ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಕರಿಬೇವು ಸ್ವಲ್ಪ ಚಟಪಟ ಅಂದ ತಕ್ಷಣ ಒಂದು ಚಿಕ್ಕ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಕೂಡ ಸೇರಿಸಿ ಅದು ಕೂಡ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಆಗಲಿ. ಈ ರಾಜ್ಮಾದಲ್ಲೂ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಇದೆ. ಮಲಬದ್ಧತೆ ಕಡಿಮೆ ಆಗುತ್ತೆ, ತೂಕ ಕಡಿಮೆ ಆಗುತ್ತೆ ಮತ್ತು ಪ್ರೋಟೀನ್ ಜಾಸ್ತಿ ಇರುತ್ತೆ ಇದು. ಹಂಗಾಗಿ ರಾಜ್ಮಾ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಯಾವಾಗಾದ್ರೂ ವಾರದಲ್ಲಿ ಒಂದು ಸರಿನಾದರೂ ನಾವು ರಾಜ್ಮಾ ತಿನ್ನಬೇಕು. ಯಾಕಂದರೆ ನಾವು ಈ ಥರ ರಾಜ್ಮಾ ಈ ಥರ ಎಲ್ಲ ತಿನ್ನೋದಿಲ್ಲ. ಡೈಲಿ ಏನು ತಿಂತೀವೋ ಅದನ್ನೇ ಕಂಟಿನ್ಯೂಸ್ ಆಗಿ ತಿಂತಾ ಇರ್ತೀವಿ. ಹೊಸ ಐಟಮ್ ಯಾವುದನ್ನು ನಾವು ಅಭ್ಯಾಸ ಮಾಡ್ಕೊಳೋದಿಲ್ಲ. ಅದು ಅದಕ್ಕೆ ಹೊಸ ಹೊಸ ಐಟಮ್ಗಳು, ಈಗಿನ ಹೆಲ್ತು, ಈಗಿನ ಫುಡ್ಡು ತುಂಬ ಕೆಮಿಕಲ್ ಹಾಳಾಗಿರೋದ್ರಿಂದ ಅಷ್ಟೊಂದು ಇದಾಗಿರೋದಿಲ್ಲ. ಅದಕ್ಕೋಸ್ಕರ ನಾವು ಅವಾಗವಾಗ ಬೇರೆ ಬೇರೆ ಕಾಳುಗಳೆಲ್ಲ ಜಾಸ್ತಿ ತಗೊಳ್ತಾ ಇರಬೇಕು. ಈಗ ಮಸಾಲ ಎಲ್ಲ ಈರುಳ್ಳಿ ಫ್ರೈ ಆದಮೇಲೆ ಮಸಾಲ ಕೂಡ ಹಾಕಿದ್ದೀನಿ. ಮಸಾಲ ಕೂಡ ಸ್ವಲ್ಪ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡೆ. ಒಂದು ಟೂ ತ್ರೀ ಮಿನಿಟ್ಸ್ ಒಳಗೆ ಫ್ರೈ ಆದರೆ ಅದು ಕಲರ್ ಚೇಂಜ್ ಆಗುತ್ತೆ. ಅವಾಗ ಚೇಂಜ್ ಆದಮೇಲೆ ಅದಕ್ಕೆ ಸ್ವಲ್ಪ ಮಸಾಲ ಪುಡಿ, ಖಾರದ ಪುಡಿ ಮತ್ತು ಧನಿಯಾ ಪೌಡರು, ಮನೆಗೆ ಮಾಡಿರ್ತೀವಲ್ಲ ಧನಿಯಾ ಪೌಡರ್, ಸಾಂಬಾರು ಪುಡಿ ಅದನ್ನು ಹಾಕಿದ್ದೀನಿ. ಸ್ವಲ್ಪ ಜೀರಿಗೆ ಪೌಡರು, ಸ್ವಲ್ಪ ಗರಂ ಮಸಾಲ ಹಾಕಿದೆ. ಅದಾದಮೇಲೆ ಕೂಗ್ಸಿರೋ ರಾಜ್ಮಾ ಇರ್ತಾವಲ್ಲ ಅವು ಕೂಡ ಅದಕ್ಕೆ ಸೇರಿಸಿದ್ದೀನಿ. ಈಗ ಸೇರಿಸಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ.
ಮಿಕ್ಸ್ ಮಾಡಿ ಇದು ಬೇಗ, ಅದು ಆಲ್ರೆಡಿ ನಾವು ರಾಜ್ಮಾ ಕೂಗ್ಸಿರೋದ್ರಿಂದ ಇದನ್ನು ಜಾಸ್ತಿ ಹೊತ್ತೇನು ಟೈಮ್ ತಾಣೋದಿಲ್ಲ, ಬೇಗ ಆಗುತ್ತೆ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ, ಯಾಕಂದರೆ ಆಲ್ರೆಡಿ ರಾಜ್ಮಾಗೆ ನಾವು ಉಪ್ಪು ಹಾಕಿರೋದ್ರಿಂದ ಈಗ ಮತ್ತೆ ಸ್ವಲ್ಪ ನೋಡ್ಕೊಂಡು ನಿಮ್ಗೆ ಉಪ್ಪು ಹಾಕಬೇಕಾಗಿರುತ್ತೆ. ಉಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಒಂದು ಐದು ಹತ್ತು ನಿಮಿಷ ಇದನ್ನು ಕುದಿಸ್ಬಿಟ್ರೆ ರಾಜ್ಮಾ ರೆಡಿಯಾಗಿಬಿಡುತ್ತೆ. ನೀವು ಇದಕ್ಕೆ ಬೇಕಾದ್ರೆ ಸ್ವಲ್ಪ ಕಸ್ತೂರಿ ಮೆಂತ್ಯ ಇದ್ದರೆ ಹಾಕಿದರೆ ಸ್ವಲ್ಪ ಚೆನ್ನಾಗಿರುತ್ತೆ. ಈಗ ನೋಡಿ, ಐದು ಹತ್ತು ನಿಮಿಷ ಕುದ್ದಾದಮೇಲೆ ಮೇಲ್ಗಡೆ ಎಲ್ಲ ಪೂರ್ತಿ ಎಣ್ಣೆ ತೇಲುತ್ತೆ ಅಂತ ಅಂದಾಗ ಇದು rajma curry masala ಪೂರ್ತಿ ಚೆನ್ನಾಗಾಗಿದೆ ಅಂತ. ಆವಾಗ ಹಸಿ ವಾಸನೆ ಎಲ್ಲ ಹೋಗಿರುತ್ತೆ, ಮಸಾಲ ಎಲ್ಲ ಪೂರ್ತಿ ಚೆನ್ನಾಗಿ ಬಂದಿರುತ್ತೆ. ಈ ಥರ ಗ್ರೇವಿ ಇದ್ದರೆ ಕುರ್ಮಾ ಥರ ಇರುತ್ತೆ, ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಏನು ಮಾಡ್ತಾಯಿದ್ದೀನಿ ಅಂದರೆ ghee rice ಮಾಡ್ತಾಯಿದ್ದೀನಿ. ghee rice ಇಲ್ಲ jeera rice ಆ ಥರ ಮಾಡ್ತಾಯಿದ್ದೀನಿ. ಎರಡು ಸೇರಿ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ ನಾನು ಹೊತ್ತು. ಈಗ ಸ್ವಲ್ಪ ಆಯಿಲ್ ತಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ತುಪ್ಪ ತಗೊಂಡಿದ್ದೀನಿ. ತುಪ್ಪ ಓನ್ಲಿ ತುಪ್ಪದಲ್ಲೇ ಮಾಡ್ಬೋದು. ತುಪ್ಪದಲ್ಲಿ ಮಾಡಿದರೆ ghee rice ಆಗುತ್ತೆ, ಆಯಿಲಲ್ಲಿ ಮಾಡಿದರೆ jeera rice ಆಗುತ್ತೆ. ಜೀರಿಗೆ ಜಾಸ್ತಿ ಹಾಕಿದರೆ jeera rice ಅಷ್ಟೇ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ನನ್ನ ಮಗಳು ತುಪ್ಪ ಜಾಸ್ತಿ ತಿನ್ನಲ್ಲ ಅಂದರೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ, ನಾನು ಸ್ವಲ್ಪ ಆಯಿಲ್ ಜಾಸ್ತಿ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಜೀರಿಗೆ ಜಾಸ್ತಿ ಹಾಕಿದ್ದೀನಿ. ಜೀರಿಗೆ ಜಾಸ್ತಿ ಹಾಕಿ ಮಸಾಲ ಸಾಮಾನು ಹಾಕಿದ್ದೀನಿ, ಒಂದೆರಡು ಪಲಾವ್ ಎಲೆ ಹಾಕಿದ್ದೀನಿ. ಅದನ್ನು ಎಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಹುರಿದಾದಮೇಲೆ ನೀ ಇದು ಅಕ್ಕಿನ ಒಂದು ಅರ್ಧ ತಾಸು ನೆನೆ ಇಟ್ಟಿರಬೇಕು. ಆ ಅರ್ಧ ತಾಸು ನೆನೆ ಇಟ್ಟಾದಮೇಲೆ ಅದನ್ನು ಕೂಡ ಹಾಕಿ ಎಣ್ಣೆಯಲ್ಲೇ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದು ಟೂ ತ್ರೀ ಮಿನಿಟ್ಸು ಆಯಿಲಲ್ಲೇ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆದಮೇಲೆ ನಾನು ಕಾಯಿ ಹಸಿ ಕಾಯಿ ರುಬ್ಬಿ ಎತ್ತಿಟ್ಕೊಂಡಿರೋ ಅಂಥ ನೀರು, ಹಸಿ ಕಾಯ್ದು ನೀರನ್ನು ಮಾತ್ರ ಹಾಕಬೇಕು. ಕಾಯಿ ರುಬ್ಬಿರೋದು ಪೂರ್ತಿ ಹಾಕಬಾರ್ದು. ಅದನ್ನು ಫಿಲ್ಟ್ರು ಮಾಡಿ ಕಾಯಿ ನೀರಷ್ಟೇ ಹಾಕಿಬಿಟ್ರೆ ಆ ಕಾಯಿ ನೀರಲ್ಲಿ ನಾವು jeera rice ghee rice ಮಾಡಿದರೆ ನಿಜವಾಗೂ ಎಷ್ಟು ಟೇಸ್ಟ್ ಇರುತ್ತೆ ಅಂದರೆ ಬೇರೆ ಥರ ಡಿಫ್ರೆಂಟ್ ಟೇಸ್ಟೇ ಕೊಡುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ಮಾಮೂಲಿ ghee rice ನೀರಲ್ಲಿ ಮಾಡೋದಕ್ಕಿಂತ ಈ ಥರ ಕಾಯಿ ಹಾಲಲ್ಲಿ ಮಾಡಿದರೆ ಟೇಸ್ಟ್ ಭಾಳ ಚೆನ್ನಾಗಿ ಕೊಡುತ್ತೆ. ಅದಕ್ಕೆ ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು ಹಾಕಿಬಿಟ್ಟು ಕುಕ್ಕರ್ ಕೂಗಿಸಿ, ಒಂದು ಕೂಗು ಇಲ್ಲ ಎರಡು ಕೂಗು, ನಿಮಗೆ ಗೊತ್ತಿರುತ್ತಲ್ಲ ಕುಕ್ಕರ್ ಯಾವ ಥರ ಕೂಗಬೇಕು ಅಂತ, ಆ ಥರ ಕೂಗಿಸ್ಬಿಟ್ರೆ jeera rice ರೆಡಿ ಆಗಿಬಿಡುತ್ತೆ. ಅದು ಜೀರಾ ರೈಸ್ಗೂ ಮತ್ತು rajma masalaಗೂ ಮಸ್ತ್ ಕಾಂಬಿನೇಷನ್ ಇತ್ತು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಈಗ ಅವಳು ಲೇಟಾಗಿ ಎದ್ಲು, ಯಾಕಂದರೆ ಅವಳು ಹಾಸ್ಟೆಲ್ ಬೇಗ ಬೇಗ ಎದ್ದು ಅವಳಿಗೆ ಸ್ವಲ್ಪ ಈಗ ಮನೆಗೆ ಬಂದಿದ್ದಾರೆ ಅಂದರೆ ಸ್ವಲ್ಪ ರೆಸ್ಟಲ್ಲಿರ್ತಾರೆ. ಅವ್ರಿಗೆ ಟೈಮ್ ನಾನು ಸುಮ್ಮನೆ ಎದ್ದೇಳ್ಸೋಕೆ ಹೋಗೋದಿಲ್ಲ, ಯಾವಾಗ ಬೇಕಾದ್ರೂ ಎದ್ದೇಳಲಿ ಅಂತ ಸುಮ್ಮನೆ ಟೈಮ್ ಬಿಟ್ಬಿಡ್ತೀನಿ ನಾನು. ಅವ್ರಿಗೆ ಆರಾಮಾದಮೇಲೆ ಅವರೇ ಎದ್ದೇಳ್ತಾರೆ, ಯಾಕಂದರೆ ಇಷ್ಟು ದಿನ ಪೂರ್ತಿ ಬ್ಯುಸಿಯಾಗಿರ್ತಾರೆ. ಇವಾಗ ಮನೆಗೆ ಬಂದಾಗೂ ಆ ಥರ ಬ್ಯುಸಿ ಮಾಡಬಾರ್ದು ಅಂತ ಫುಲ್ ರೆಸ್ಟಲ್ಲಿರೋಕ್ಕೆ ಬಿಟ್ಟುಬಿಡ್ತೀನಿ ನಾನು. ಅವರಿಗೆ ಸುಮ್ಮನೆ ತೊಂದರೆ ಕೊಡೋಕೆ ಹೋಗೋದಿಲ್ಲ, ಅವ್ರ ಪಾಡಿಗೆ ಅವರು ಆರಾಮಿರಲಿ ಅಂತ ಬಿಡ್ತೀನಿ. ಅವಳು ಎದ್ದ ಮೇಲೆ ಸ್ವಲ್ಪ ನೀರು ಮತ್ತು ಕಷಾಯ ಇತ್ತಲ್ಲ ಅದು ಕೂಡ ಕೊಟ್ಟೆ. ಕೊಟ್ಟಾದಮೇಲೆ ನಮ್ಮ ಮನೆಯವರು ಸ್ವಲ್ಪ ನಾಯಿ, ಅವ್ರಿಗೆ ನಾಯಿ ಅಂದರೆ ತುಂಬ ಇಷ್ಟ ನಿಜವಾಗ್ಲೂ. ಅದು ಎಷ್ಟು ಇಷ್ಟ ಅಂದರೆ ಹೊರಗೆ ಹೋಗ್ತಾಯಿದ್ರೆ ಬೀದಿ ನಾಯಿ ಕೂಡ ಇವ್ರು ನೋಡಿದ್ರೆ ಹ್ಞೂ ಹ್ಞೂ ಅಂತಿರ್ತಾವೆ, ಆ ಥರ ಮಾಡ್ತಿರ್ತವೆ. ಅದೇನು ಮನೆ ನಾಯಿ ನೋಡ್ದವಾದರೆ ಸ್ವಲ್ಪ ಹತ್ರ ಬಂದರೆ ಏನೋ ಅನ್ಕೋಬೋದು, ಆದರೆ ಹೊರಗಿರೋ ನಾಯಿ ಕೂಡ ಇವ್ರ ಹತ್ರ ಇವ್ರು ಹೋಗ್ತಾ ಇದ್ದಾರೆ ಅಂದರೆ ಇವ್ರ ಹತ್ರಕ್ಕೆ ಬರ್ತಿರ್ತಾರೆ. ಏನು ಕಲೆಕ್ಷನ್ನ ಏನೋ ನಾನು ಅಂತ ಇರ್ತೀನಿ ಯಾವಾಗಾದ್ರೂ ಸುಮ್ಮನೆ ತಮಾಷೆ ಮಾಡ್ತೀನಿ, ಏನು ಹಿಂದಿನ ಜನ್ಮದಾಗ ಏನೋ ನಾಯಿಗೆ ಯಾಕೆ ಹುಟ್ಟಿದ್ದ ನೀನು ಅಂತ ಅನ್ಸ್ ಅನಿಸುತ್ತೆ ನನಗೆ ಅಂತ ಹೇಳ್ತಾ ಇರ್ತೀನಿ. ಏನೋ ಗೊತ್ತಿಲ್ಲ ಅವ್ರು ಅವ್ರು ಅಂದರೆ ಅವ್ರಿಗೆ ಅವ್ರಿಗೆ ಅಷ್ಟು ಪ್ರೀತಿ, ನಾಯಿಗಳು ಅಂದರೆ ಅಷ್ಟು ಪ್ರೀತಿ. ಕೆಳಗಳ ಮನೆದೊಂದು ನಾಯಿ ಇತ್ತು, ಅದನ್ನು ಕರ್ಕೊಂಡು ಬಂದು ನಾನು ಮೊನ್ನೆ ಇದು ಬೆಣ್ಣೆ ಬಿಸ್ಕೆಟ್ ಮಾಡಿದ್ನಲ್ಲ, ಅದನ್ನು ಅವ್ರಿಗೆ ಆ ಮಗು ಆ ಪಾಪುಗೆ ಹಾಕ್ತಾಯಿದ್ರು ಬೆಣ್ಣೆ ಬಿಸ್ಕೆಟು. ನಾವು ತಿನ್ನೋಕ್ಕೆ ತುಪ್ಪ ಹಾಕಿ ಎಲ್ಲ ಮಾಡಿರೋದನ್ನು ನೀನು ಅದಕ್ಕೆ ಹಾಕ್ತೀಯಾ ಅಂತ ಇದ್ದೆ. ಏ ಇಲ್ಲಿ ಕೊಡು ಪಾಪ, ಸಣ್ಣ ಪಾಪು ಅಂತ ಇಸ್ಕೊಂಡು ಅದಕ್ಕೆ ಹಾಕ್ತಾಯಿದ್ರು. ಈಗ jeera rice masala ಜೊತೆಗೆ ಬೀಟ್ರೋಟ್ ಪಲ್ಯ ಮತ್ತು ಚಪಾತಿ ಪರೋಟ ಥರ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಯಾಕಂದರೆ ಎರಡು ಐಟಮ್ ಮಾಡಿದರೆ ನಮ್ಮ ಬೆಳಗ್ಗೆ ಮಧ್ಯಾಹ್ನದವರೆಗೂ ಆರಾಮಿರ್ಬೋದು. ಮತ್ತು ಒಂದೇ ಐಟಮ್ ಮಾಡಿದರೆ ಮತ್ತೆ ಮಧ್ಯಾಹ್ನ ಏನಾದ್ರು ಮಾಡಬೇಕು, ಮತ್ತು ಸಾಯಂಕಾಲ ಮಾಡಬೇಕಲ್ಲ ಅಂತ ಈಗ ಚಪಾತಿ ಮತ್ತು ಚಪಾತಿ ಅಲ್ಲ ಪರೋಟ ಥರ ಮಾಡೋಣ ಅಂತ, ಗೋಧಿ ಹಿಟ್ಟಿನ ಪರೋಟ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದು ಬೀಟ್ರೋಟ್ ಪರೋಟ ಮಾಡೋಣ ಅಂತ ಅದರ ಬೀಟ್ರೋಟ್ ತುರಿದಿರೋದನ್ನು ಎಲ್ಲ ಪೂರ್ತಿ ಹಿಂಡಿಬಿಟ್ಟು ರಸ ತೆಗಿತಾ ಇದ್ದೀನಿ. ಈಗ ಬೀಟ್ರೋಟಕ್ಕೆ ನಾನು ಪಲ್ಯ ಮಾಡಲಿಕ್ಕೆ ಸ್ವಲ್ಪ ಆಯಿಲ್ ಹಾಕಿದ್ದೀನಿ ನಾನು. ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಕರಿಬೇವು, ಅದು ಸ್ವಲ್ಪ ಚಟ್ಪಟ್ ಅಂದಮೇಲೆ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಹಾಕಿ ಸ್ವಲ್ಪ ಅದನ್ನು ಸ್ವಲ್ಪ ಚೆನ್ನಾಗಿ ಆಯಿಲಲ್ಲಿ ಮಿಕ್ಸ್ ಮಾಡೋಣ. ಆಯಿಲಲ್ಲಿ ಮಿಕ್ಸ್ ಮಾಡಿ ಬೀಟ್ರೋಟ್ ಪಲ್ಯನ ಒಂದು ಬೋರ್ ಒಂದೊಂದು ಥರ ಮಾಡ್ತಾರೆ. ತುರಿದ್ಬಿಟ್ಟು ಪಲ್ಯ ಮಾಡಿದ್ರೆ ಸ್ವಲ್ಪ ಚೆನ್ನಾಗೇ ನಮ್ಮ ಮನೆಗೆಲ್ಲ ಅದೇ ಇಷ್ಟ. ಕಟ್ ಮಾಡಿ ಪಲ್ಯ ಮಾಡೋದಕ್ಕಿಂತ ತುರಿದ ಪಲ್ಯನೇ ಇಷ್ಟ ಆಗುತ್ತೆ. ಅದಕ್ಕೆ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರೋದನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿದ್ವಿ. ಬೀಟ್ರೋಟ್ ಪಲ್ಯಗೆ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ, ಕಲರ್ ಕಲರಾಗಿರುತ್ತೆ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ನನಗೆ ಖಾರದ ಪುಡಿ ಹಾಕಿ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿ ಅನ್ಸೋದಿಲ್ಲ, ಅದಕ್ಕೆ ಹಸಿ ಮೆಣಸಿನ್ಕಾಯಿನೇ ನಾನು ಹಾಕ್ತಾಯಿರ್ತೀನಿ. ಸ್ವಲ್ಪ ಉಪ್ಪು ಹಾಕಿದ್ದೆ, ಉಪ್ಪು ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಾದಮೇಲೆ ನಾನು ಜೀರಾ ರೈಸ್ಗೆ ಕಾಯಿ ಹಾಲು ಹಾಕಿದ್ನಲ್ಲ, ಕಾಯಿ ಹಾಲು ಹಾಕಿದ ಮೇಲೆ ಹಿಂಡಿರೋ ಪೇಸ್ಟ್ ಇತ್ತಲ್ಲ, ಆ ಪೇಸ್ಟು ವೇಸ್ಟ್ ಆಗುತ್ತೆ ಅನ್ನೋ ದೃಷ್ಟಿಯಿಂದ ನಾನು ಈ ಅದು ಕಾಯ್ದು ಎಲ್ಲ ಇದಕ್ಕೆ ಸೇರಿಸಿದ್ದೀನಿ ಪಲ್ಯಕ್ಕೆ. ನಿಜವಾಗೂ ಚೆನ್ನಾಗೇ ಇತ್ತು. ಯಾವಾಗಲೂ ಪಲ್ಯ ಮಾಡ್ಬೇಕಾದ್ರೆ ನಾನು ಕಾಯಂತೂ ನಾನು ಪಲ್ಯಕ್ಕೆ ಎಂದೂ ನಾನು ಕಾಯಿ ಯೂಸ್ ಮಾಡೋದಿಲ್ಲ. ನೀವು ಸಾಮಾನ್ಯ ನನ್ನ ಅಡುಗೆ ನೋಡಿದರೆ ನಾನು ಯಾವತ್ತೂ ಕಾಯಿ ಹಾಕಿರೋದಿಲ್ಲ, ಹಂಗಿರುತ್ತೆ. ಆದರೆ ಇವತ್ತು ಈ ಕಾಯಿ ಹಾಕಿ ಮಾಡಿರೋದ್ರಿಂದ ನಿಜವಾಗ್ಲೂ ಟೇಸ್ಟ್ ಮಾತ್ರ ಬೇರೆ ಥರನೇ ಇತ್ತು, ನೆಕ್ಸ್ಟ್ ಲೆವೆಲ್ ಅನ್ನಂಗಿತ್ತು, ಆ ಥರ ಇತ್ತು. ಅದನ್ನು ಸ್ವಲ್ಪ ಪ್ಲೇಟ್ ಮುಚ್ಚಿ ಹಾಗೆ ಬಾಯ್ಲ್ ಆಗಕ್ಕೆ ಬಿಟ್ಟರೆ ಸ್ವಲ್ಪ ಬೇಗನೆ ಕುಕ್ ಆಗುತ್ತೆ ಅದು. ಈಗ ನಾನು ಅದನ್ನು ತಿಳಿ ಇತ್ತಲ್ಲ ಹಿಂಡ್ಕೊಂಡಿರೋದು ಬೀಟ್ರೋಟ್ ತಿಳಿಗೆ ಸ್ವಲ್ಪ ಗೋಧಿ ಹಿಟ್ಟು ಹಾಕಿದ್ದೀನಿ, ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಅದನ್ನು ಸ್ವಲ್ಪ ಚೆನ್ನಾಗಿ ಚಪಾತಿ ಹಿಟ್ಟಿನ ಥರನೇ ಕಲಸಿ ಸ್ವಲ್ಪ ಆಯಿಲ್, ಬಿಸಿ ಆಯಿಲ್ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಉಂಡೆ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಅದು ನೆನ್ಕೊಂಡು ನೆನ್ಕೊಳ್ಳೋವರೆಗೂ ಟೈಮ್ ತಾಣುತ್ತೆ. ಅಷ್ಟೊತ್ತಿಗೆ ನಾನು ಪಲ್ಯ ರೆಡಿ ಮಾಡೋಣ, ಪಲ್ಯ ಆದಮೇಲೆ ಚಪಾತಿ ಮಾಡಲಿಕ್ಕೆ ಈಸಿಯಾಗಿ ಆಗುತ್ತೆ ಅಂತ ಅದನ್ನು ಕಲಸಿ ಎತ್ತಿಟ್ಬಿಟ್ಟಿದ್ದೀನಿ ನಾನು. ಈಗ ನೋಡಿ ಪಲ್ಯ ಅಂದು ಕೂಡ ರೆಡಿ ಆಗಿಬಿಟ್ಟಿದೆ. ಇದು ಕಾಯೆಲ್ಲ ಹಾಕಿರೋದ್ರಿಂದ ಪೂರ್ತಿ ಒಂಥರ ರೆಡ್ಡಿಶ್ ಥರ ಬಂದಿತ್ತು ಇದು. ಅವಾಗೆಲ್ಲ ಪಿಂಕ್ ಥರ ಬರ್ತಿತ್ತು, ಇವಾಗ ಒಂಥರ ರೆಡ್ಡಿಶ್ ಥರ ಆಗಿತ್ತು. ಅದ್ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಮುಚ್ಚಿಟ್ಬಿಟ್ರೆ ಈಗ ನಂದು ಪಲ್ಯ ರೆಡಿ ಆಗಿಬಿಟ್ಟಿದೆ. ಇನ್ನು ಚಪಾತಿ ನಂದು ಆಗಿಲ್ಲ, ನಮ್ಮ ಮನೆಯವ್ರಿಗೆ ಟೈಮ್ ಆಗಿಬಿಡ್ತು, ಅಲ್ಲೇ ನಾವು ಅವ್ರು ಹೋಗಬೇಕು, ನನ್ನ ಕೆ ಕೆಲ್ಸಕ್ಕೆ ಹೋಗಬೇಕು ಅಂತ ಹೇಳಿಬಿಟ್ರಲ್ಲ, ಅದಕ್ಕೆ ನಾನು ಹೆಂಗಿದ್ರು jeera rice ಆಗಿಬಿಟ್ಟಿತ್ತು ಮತ್ತು ಇದು ಪ ಮಸಾಲ ಕೂಡ ರೆಡಿ ಆಗಿಬಿಟ್ಟಿತ್ತು. ಅದಕ್ಕೆ ಅದನ್ನು ಕೊಟ್ಟೆ ತಿನ್ನಲಿಕ್ಕೆ. ತಿನ್ಲಿಕ್ಕೆ ಕೊಟ್ಟೆ, ತಿನ್ನೋ ನಿಜವಾಗ್ಲೂ ಚೆನ್ನಾಗೈತಾ, ಹೆಂಗೈತೆ ಟೇಸ್ಟು ಹೇಳು ಅಂತಂದರೆ ನಿಜವಾಗ್ಲೂ ಬೇರೆ ಥರನೇ ಐತೆ, ಚೆನ್ನಾಗೇ ಐತೆ, ಭಾಳ ಚೆನ್ನಾಗೈತೆ ಇದು. ಮಸಾಲದ್ಕಿಂತ ಬರೀ ಪ್ಲೈನು ಜೀರಾ ರೈಸೇ ತಿನ್ಬೋದು, ಆ ಥರ ಟೇಸ್ಟ್ ಕೊಡ್ತೈತೆ, ಮಸಾಲ ಬಿಟ್ಟು ಕೂಡ ತಿನ್ಬೋದು ಆರಾಮಾಗೆ ಅಂತ ಹೇಳ್ತಾಯಿದ್ರು.
ಈ ಥರ jeera rice ಮಾಡಿದರೆ ಮಸಾಲೆ ಏನು ನೆಸಿಟಿ ಇರೋದಿಲ್ಲ, ಆ ಥರ ಚೆನ್ನಾಗಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಏನೋ ಒಂಥರ ಖುಷಿ ಅನ್ನಿಸ್ತೈತೆ. ಯಾಕಂದರೆ ಯಾವುದೋ ಒಂದು ಅಡುಗೆ ಮಾಡಿರ್ತೀವಿ, ಅದನ್ನು ನಾವು ಚೆನ್ನಾಗಿದೆ ಅಂತ ಅಂದರೆ ಹೆಣ್ಮಕ್ಳಿಗೆ ಅದಕ್ಕಿಂತ ಖುಷಿ ಬೇರೆ ಏನಕ್ಕೂ ಬರೋಲ್ಲ. ಯಾಕಂದರೆ ಬೆಳಗ್ಗೆಯಿಂದ ಸಾಯಂಕಾಲ ಮಟ್ಟ ಬರೀ ಅಡುಗೆ ಮಾಡೋದು ಅಷ್ಟೇ ಆಗಿರ್ತೈತೆ ನಮ್ಮ ಕೆಲಸ. ಆ ಅಡುಗೆ ಕೂಡ ಒಂಥರ ಚಬಾಷ್ ಚೆನ್ನಾಗೈತೆ ಅಂದ್ಬಿಟ್ರೆ ಅದರಷ್ಟು ಖುಷಿ ಬೇರೆ ಯಾವುದ್ರಲ್ಲೂ ಬರೋದಿಲ್ಲ. ಈಗ ನಾನು ಪರೋಟ ಮಾಡ್ತಿದ್ದೀನಿ. ಅದಕ್ಕೆ ಸ್ವಲ್ಪ ಪರೋಟ ಅಂದರೆ ಚಪಾತಿಕಿನ್ನ ಸ್ವಲ್ಪ ದಪ್ಪ ಇದ್ದರೆ ಪರೋಟ ಥರ ಅನಿಸುತ್ತೆ. ಅದನ್ನು ಆಯಿಲ್ ಹಾಕಿ ಸ್ವಲ್ಪ ಪದ್ರ ಪದ್ರ ಮಡಚ್ಬಿಟ್ಟು ರೋಲ್ ಮಾಡಿ ಹಾಕಿದೆ. ಸ್ವಲ್ಪ ರೆಡ್ ಕಲರು, ಪಿಂಕ್ ಕಲರು ಒಂಥರ ಇದು ಕೂಡ ಹೆಲ್ತಿಗೆ ಚೆನ್ನಾಗೆ. ಬೀಟ್ರೋಟ್ ಕೂಡ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿಯೇ ಇದೆ. ಅನಿಮಿಯಾ ಎಲ್ಲ ಇದ್ದರೆ, ಬ್ಲಡ್ ಕಡಿಮೆ ಇದ್ದರೆ ಬೀಟ್ರೋಟ್ ಜ್ಯೂಸು, ಬೀಟ್ರೋಟು ಪಲ್ಯ ಆ ಥರ ಎಲ್ಲ ಸ್ವಲ್ಪ ಜಾಸ್ತಿ ತಗೊಂಡಂಗೆಲ್ಲ ಬ್ಲಡ್ಡು ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಬ್ಲಡ್ ಬ್ಲಡ್ ಕೂಡ ಇಂಪ್ರೂವ್ ಆಗುತ್ತೆ. ಅದಕ್ಕೋಸ್ಕರ ಬೀಟ್ರೋಟ್ ಪಲ್ಯ ಕೂಡ ಮಾಡಿದ್ದೆ ನಾನು, ಬೀಟ್ರೋಟ್ ಚಪಾತಿ ಕೂಡ ಮಾಡಿದೆ. ಈಗ ಎಲ್ಲದನ್ನು ಇಟ್ಟು ಪೂರ್ತಿ ಎಲ್ಲ ಇಟ್ಟು ಈಗ jeera rice ರೆಡಿ ಆದಮೇಲೆ ಇದಕ್ಕೆ ಮೇಲ್ಗಡೆ ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ. ಸ್ವಲ್ಪ ಗೋಡಂಬಿ ದ್ರಾಕ್ಷಿನ ಕರಿದ್ಬಿಟ್ಟು ಅದ್ರ ಮೇಲೆ ಹಾಕ್ಬಿಟ್ರೆ ಚೆನ್ನಾಗಿರುತ್ತೆ. ಫಸ್ಟ್ಗೆ ಹಾಕಿ ಕರಿದ್ಬಿಟ್ಟು ಫಸ್ಟ್ಗೆ ಹಾಕ್ಬಿಟ್ರೆ ಅವೆಲ್ಲ ಮೆತ್ತ ಮೆತ್ತಗೆ ಆಗಿಬಿಡ್ತವೆ. ಅದಕ್ಕೋಸ್ಕರ ಲಾಸ್ಟಿಗೆ ಕರಿದ್ಬಿಟ್ಟು ಹಾಕಿದ್ದೀನಿ ನಾನು. ಅದೆಲ್ಲ ಈಗ ಎಲ್ಲದನ್ನು ಜೋಡಿಸಿ ಎಲ್ಲದನ್ನು ಊಟಕ್ಕೆ ಇಟ್ಕೊಟ್ಬಿಟ್ರೆ ಏನೋ ಒಂಥರ ಖುಷಿ, ಎಷ್ಟೊಂದು ಐಟಮ್ ಮಾಡ್ಯಾರಲ್ಲ ಮಮ್ಮಿ ನನಗೋಸ್ಕರ ಅಂತ ಮಕ್ಕಳು ಅಂದಾಗ ಒಂಥರ ಖುಷಿ ಅನಿಸುತ್ತೆ. ನಮಗೂ ಅವ್ರು ಬಂದರು ಮಾಡಿಕೊಡ್ಲಿಕ್ಕೆ ಅಂತ ಖುಷಿ ಅನಿಸುತ್ತೆ. ಏನೋ ಗೊತ್ತಿಲ್ಲ ನನಗೆ ಅಡುಗೆ ಮಾಡೋಕ್ಕೆ ಬೇಜಾರನೇ ಇಲ್ಲ ನನಗೆ. ಅವ್ರು ತಿಂತಾಯಿದ್ದಾರೆ, ಚೆನ್ನಾಗಿ ತಿಂತಾಯಿದ್ದಾರೆ, ಚೆನ್ನಾಗೈತೆ ಅಂತ ಅಂದಂಗೆಲ್ಲ ನನಗೆ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಬೇಕು ಅಂತ ಅನಿಸುತ್ತೆ, ಖುಷಿ ಆಗುತ್ತೆ. ಯಾಕಂದರೆ ಇಷ್ಟು ದಿನ ಬರೀ ಹೊರಗಿರ್ತಾರೆ, ಹೊರಗಿನ ಊಟನೇ ತಿನ್ಕೊಂಡಿರ್ತಾರೆ, ಮನೆ ಊಟ ಇರೋದಿಲ್ಲ. ಅಲ್ಲಿ ಚೆನ್ನಾಗಿದ್ದರೂ ತಿನ್ನಬೇಕು, ಚೆನ್ನಾಗಿಲ್ಲ ಅಂದರೂ ತಿನ್ನಬೇಕು. ಆದರೆ ಆ ಥರ ಎಲ್ಲ ತಿನ್ಕೊಂಡಿರ್ತಾರಲ್ಲ, ಮನೆಗೆ ಬಂದಾಗ ಸ್ವಲ್ಪ ಹೆಲ್ತಿಯಾಗಿರೋದು ನಾನು ಏನಾದರೂ ಮಾಡಿಕೊಟ್ರೆ ಖುಷಿ ಅನಿಸುತ್ತಲ್ಲ. ಅವರು ಇಷ್ಟಪಟ್ಟು ತಿಂತಾರೆ, ನಾವು ಇಷ್ಟಪಟ್ಟು ಮಾಡಿದಾಗ ಅದು ರುಚಿನೂ ಚೆನ್ನಾಗಿರುತ್ತೆ. ಯಾಕಂದರೆ ಡೈಲಿ ಕೇಳಿದಾಗ ಊಟ ಆಯಿತಾ, ತಿಂಡಿ ಆಯಿತಾ, ಏನು ತಿಂದೆ, ಏನು ತಿಂದಿಲ್ಲ ಅಂತ ದಿನಾ ಕೇಳ್ತಾ ಇರ್ಬೇಕಾದ್ರೆ ಇದು ಚೆನ್ನಾಗಿರಲಿಲ್ಲ, ಅದು ಚೆನ್ನಾಗಿರಲಿಲ್ಲ, ಇವತ್ತು ಊಟ ಮಾಡಲಿಲ್ಲ, ಇವತ್ತು ಸರಿಯಾಗಿ ಮಾಡಲಿಲ್ಲ, ಇವತ್ತು ಅದು ಕೊಟ್ಟಿದ್ರು, ಇವತ್ತು ಇದು ಕೊಟ್ಟಿದ್ರು ಅಂತ ಹೇಳ್ತಾ ಇರ್ಬೇಕಾದ್ರೆ ನಮಗೆ ಹೊಟ್ಟೆಗೆ ಕಳ್ಳು ಕಿಚಿ ಕಿವುಚಿದಂಗೆ ಆಗ್ಬಿಡ್ತವೆ ನಿಜವಾಗ್ಲೂ. ಯಪ್ಪಾ, ಅವ್ರು ಏನು ಊಟನೇ ಮಾಡಿರಲ್ಲ, ನಾವೆಲ್ಲ ಇಲ್ಲಿ ಮಾಡ್ಕೊಂಡು ತಿಂತಿರ್ತೀವಲ್ಲ ಅಂತ ಎಷ್ಟು ಸಂಕಟ ಆಗ್ತಿರುತ್ತೆ ಅಂದರೆ ಅಷ್ಟು ಸಂಕಟ. ಯಾವಾಗ ಬರ್ತಾರೋ, ಯಾವಾಗ ಮಾಡಿರ್ತೀನೋ, ಯಾವಾಗ ಬರ್ತಾರೋ, ಬೇಗ ಆ ಬೇಗ ಬಂದರೆ ಸಾಕಪ್ಪ, ಮಾಡಿ ಮಾಡಿ ಇಟ್ಬಿಡೋಣ ನಾನು ಅನ್ನೋಷ್ಟು ಫೀಲ್ ಆಗ್ತಾ ಇರುತ್ತೆ ನನಗೆ. ಈಗ ಬಂದಿದ್ದಾರೆ ಅಂದಮೇಲೆ ಎಲ್ಲ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಕೂಲ್ಡ್ ಕಾಫಿ ಮಾಡಿಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಅದು ಮಾಡಿಟ್ಬಿಟ್ರೆ ಯಾವಾಗ ಬೇಕಾದ್ರೂ ಅವ್ರಿಗೆ ಹಿಂಗೆ ರೆಡಿ ಮಾಡಿಕೊಡ್ಬೋದು. ಅದು ಈಸಿ ಇರುತ್ತೆ. ಒಂದ್ಸರಿ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಬಿಟ್ರೆ ಒಂದು ವಾರ ನಾವು ಅದು ಆರಾಮಾಗಿ ಯೂಸ್ ಮಾಡ್ಕೋಬೋದು. ಆ ಥರ ಇಟ್ಟಿದ್ದೆ. ಮತ್ತು ಅವಳಿಗೆ ಸ್ವಲ್ಪ ಕೆಮ್ಮು ಆಗಿರೋದ್ರಿಂದ, ಕೆಮ್ಮು ನೆಗಡಿ ಜಾಸ್ತಿ ಆಗಿರೋದ್ರಿಂದ ನಾನು ಈಗ ಸ್ವಲ್ಪ ಅವಳಿಗೆ ಬಿಸಿ ನೀರು ಕಾಸಿ ಒಂದು ಬಾಟಲಲ್ಲಿ ಹಾಕಿಟ್ಟರೆ ಅವಳು ಅವನ್ನೇ ಕುಡಿತಾ ಇರ್ತಾಳೆ ಅನ್ನೋ ದೃಷ್ಟಿಯಿಂದ ನಾನು ಅದನ್ನು ಹಾಕಿಟ್ಟೆ. ಸ್ವಲ್ಪ ನಮ್ಮದು ನಾಯಿ ಮರಿ ಇದು ಎತ್ಕೊಂಡು ಬಂದಿದ್ರು ಅಂತ ಹೇಳ್ತಿದ್ರಲ್ಲ, ಅದಕ್ಕೆ ಅವ್ರು ದಿನ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಊಟ ಹಾಕೋಗು, ಊಟ ಹಾಕು, ನಾಯಿಗೆ ಊಟ ಹಾಕು ಅಂತ ಹೇಳೋಗ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ಹಾಲು ಅನ್ನ ಕಲಸಿ ಅದಕ್ಕೆ ಹಾಕಿ ಬರಲಿಕ್ಕೆ ಹೋದೆ ನಾನು. ಅದಾದಮೇಲೆ ಸ್ವಲ್ಪ ನನ್ನ ಮನೆಗೆ ಸಾಮಾನು ನನಗೆ ಬೇಕಾದವು ನಾನು ಬೇಕಾದವು ತೊಳ್ಕೊತೀನಿ ಅಂತ ಹೇಳಿದ್ನಲ್ಲ, ಲೋಟ ಚೆಂಬು ತಟ್ಟೆ ಅಂಥವನ್ನ ನಾನು ಡೈಲಿ ಯೂಸ್ ಮಾಡೋವೆಲ್ಲ ನಾನು ತೊಳ್ಕೊಂಡು ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ನಂದು ಅಡುಗೆ ಮನೆ ಕಂಪ್ಲೀಟ್ ಆಗಿಬಿಡುತ್ತೆ. ಮತ್ತು ಅಡುಗೆ ಮನೆಗೆ ಮಸ್ಟ್ ನೆಕ್ಸ್ಟ್ ಬರಬೇಕಂದ್ರೆ ನಾನು ಸಾಯಂಕಾಲನೇ ಬರೋದು. ಅಲ್ಲೇ ಮಟ್ಟ ನಾನು ಅಡುಗೆ ಮನೆಗೆ ಎಂಟ್ರಿ ಬರೋದೇ ಇಲ್ಲ. ನಾನು ಒಂದ್ಸರಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಹೋಗ್ಬಿಟ್ರೆ ಆಯಿತು. ಈಗ ಅದಾದಮೇಲೆ ಸಾಯಂಕಾಲ ನನಗೆ ಏನಾದ್ರು ಸ್ನ್ಯಾಕ್ಸ್ ಮಾಡಿಕೊಡಮ್ಮ ಅಂದ್ಲು. ಈಗ ಅದೆಲ್ಲ ಬೆಳಿಗ್ಗೆ ಮಧ್ಯಾಹ್ನದ ಊಟ ಕಂಪ್ಲೀಟ್ ಆಯಿತು. ಅದಾದಮೇಲೆ ನಾನು ಸ್ವಲ್ಪ ಫ್ರೆಶಪ್ ಆಗಿ ಎಲ್ಲ ಪೂಜೆ ಗೀಜೆ ಎಲ್ಲ ಮಾಡ್ಕೊಂಡು ಸ್ವಲ್ಪ ರೆಸ್ಟ್ ತಗೊಂಡು ನಾನು ಸ್ವಲ್ಪ ಯೂಟ್ಯೂಬಲ್ಲಿ ಏನಾದ್ರು ಕೆಲಸ ಇರುತ್ತಲ್ಲ ಅದನ್ನೆಲ್ಲ ಮಾಡ್ಕೊಂಡು, ಮತ್ತು ಅವಳದು ಕೆಲಸ ಬೇರೆ ಇರುತ್ತೆ ಅದನ್ನೆಲ್ಲ ಮಾಡ್ಕೊಂಡು ಟೈಮ್ ಆಯಿತು. ಅಷ್ಟೊತ್ತಿಗೆ ಸಾಯಂಕಾಲ ಮತ್ತೆ ಏನಾರು ಮಾಡಿಕೊಡಮ್ಮ ಅಂತ ಅಂದ್ಲು. ಅದೇ ನನ್ನ recipeಗಳೇ ಬೇಜಾನು ಬಿದ್ದಿರ್ತವೆ, ಅವನ್ನೇ ನೋಡಿ ಇದನ್ನೊಂದು ಇದನ್ನು ಮಾಡಿಕೊಡು ಅದನ್ನು ಮಾಡಿಕೊಡು ಅಂತ ತೋರಿಸ್ತಾ ಇರ್ತಾಳೆ. ಅದನ್ನು ನಾನು ಮಾಡ್ತಾಯಿದ್ದೀನಿ. ಈಗ ಓಟ್ಸಲ್ಲಿ ನಾನು ಆಮ್ಲೆಟ್ ಹಾಕೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೇರೆ ಥರ ಇರುತ್ತೆ, ಚೆನ್ನಾಗಿರುತ್ತೆ. ಏನೇ ಮಾಡಿರೂ ನನಗೆ ಸ್ವಲ್ಪ ಎಲ್ತ್ ಇದ್ರ ಬಗ್ಗೆನೇ ನಾನು ಕಾನ್ಸಂಟ್ರೇಷನ್ ಮಾಡಿ ಮಾಡ್ತಾಯಿರ್ತೀನಿ. ಓಟ್ಸ್ ಹಾಕಿ ಅದಕ್ಕೆ ಸ್ವಲ್ಪ ಒಂದೆರಡು ಮೊಟ್ಟೆ ಹಾಕಿದ್ದೀನಿ. ಮೊಟ್ಟೆ ಹಾಕಿ ಸ್ವಲ್ಪ ಈರುಳ್ಳಿ ಎಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಅಂದರೆ ಅದು ಏನಾಗುತ್ತೆ ಏನೋ, ಸಣ್ಣ ಹುಡುಗಿಯಿಂದಲೂ ತರಕಾರಿ ತಿನ್ನೋದೇ ಇರೋಲ್ಲ. ಈರುಳ್ಳಿ ಹಾಕಿರೋ ಅವಳಿಗೆ ಇಷ್ಟನೇ ಆಗಲ್ಲ. ಈರುಳ್ಳಿ ಹಾಕದಂಥ ತಿಂಡಿನೂ ಇರೋದಿಲ್ಲ. ಆದ್ರೂ ಅದು ಹಾಕಲೇಬೇಕು, ಅದು ಫ್ಲೇವರ್ಗೋಸ್ಕರ, ಚೆನ್ನಾಗಿರೋಕ್ಕೋಸ್ಕರ. ಆದರೂ ಸ್ವಲ್ಪ ಹಾಕಿ ಮಾಡಿದ್ದೀನಿ. ಈರುಳ್ಳಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಒಂದು ಕ್ಯಾರೆಟು, ಒಂದು ಅರ್ಧ ಅಷ್ಟು ಕ್ಯಾರೆಟ್ ತುರಿದು ಹಾಕ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ಏನು ಕ್ಯಾರೆಟ್ ಇಲ್ಲ, ಒಂದು ಅರ್ಧ ಕ್ಯಾರೆಟ್ ತಗೊಂಡಿದ್ದೀನಿ. ಅದನ್ನೆಲ್ಲ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಖಾರದ ಪುಡಿ, ಉಪ್ಪು, ಚಿಲ್ಲಿ ಫ್ಲೇಕ್ಸು ಮತ್ತು ಜೀರಾ ಪೌಡರ್ ಹಾಕಿಬಿಟ್ಟು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಇದು ಸ್ವಲ್ಪ ಗಟ್ಟಿ ಬಂತು, ಸ್ವಲ್ಪ ಜಾಸ್ತಿ ಗಟ್ಟಿ ಆಯಿತು. ಇನ್ನೊಂದು ಸ್ವಲ್ಪ ಆಮ್ಲೆಟ್ ಹಾಕ್ಬೇಕಂದ್ರೆ ತಿಳಿ ಬರಬೇಕಲ್ಲ, ತಿಳಿ ಆಗಿರಬೇಕು. ಅದಕ್ಕೆ ನಾನು ಇನ್ನೊಂದು ಸ್ವಲ್ಪ ನಾನು ಅದಕ್ಕೆ ಇನ್ನೊಂದು ಮೊಟ್ಟೆ ಹಾಕ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಅರಶಿನ ಪುಡಿ ಹಾಕಿ ಇನ್ನೊಂದು ಮೊಟ್ಟೆ ಸೇರಿಸಿದೆ. ಆವಾಗ ಸ್ವಲ್ಪ ಮಿಕ್ಸ್ ಮಾಡ್ಬೇಕಾದ್ರೆ ಈ ಥರ ತಿಳಿ ಬಂತು ನೋಡಿ. ಈ ಥರ ತಿಳಿ ಬಂದಾಗ ನಾವು ಇದನ್ನು ಆಮ್ಲೆಟ್ ಥರ ನಾವು ಹಾಕ್ಯಬೋದು. ಗಟ್ಟಿ ಬರುತ್ತೆ ಸ್ವಲ್ಪ. ಸ್ವಲ್ಪ ನಾವು ರೋಲ್ ರೋಲ್ ಥರ ಮಾಡಿ ನಿಮಗೆ ಆ ಶೇಪ್ ಬೇಕಾ ಆ ಶೇಪಲ್ಲಿ ನೀವು ಸ್ಪೂನಲ್ಲಿ ಹಾಕಿಟ್ಕೊಂಡ್ರೆ ಹಾಕಿಟ್ಕೊಬೋದು. ಇದು ನಾವು ಬ್ರೇಕ್ಫಾಸ್ಟ್ ಆದ್ರೂ ಬ್ರೇಕ್ಫಾಸ್ಟ್ಗಾದ್ರೂ ತಿನ್ಬೋದು, ಚೆನ್ನಾಗಿರುತ್ತೆ. ಹೆಲ್ತಿ ಬ್ರೇಕ್ಫಾಸ್ಟು, ಡಯಟ್ ಎಲ್ಲ ಮಾಡ್ಬೇಕಾದ್ರೆ ಈ ಥರನೇ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡು ತಿಂತಾ ಇರ್ತಾರೆ ನೋಡಿ. ಹೆಲ್ತ್ ಕಾನ್ಸಿಯಸ್ ಇರೋರೆಲ್ಲ ಸ್ವಲ್ಪ ಓಟ್ಸ್ ಎಲ್ಲ ಜಾಸ್ತಿ ತಿಂತಾ ಇರ್ತಾರೆ. ಮತ್ತು ವೆಯ್ಟ್ ಲಾಸ್ ಆಗಬೇಕಂದ್ರೂ ಈ ಥರ ಎಲ್ಲ ತಿಂತಾ ಇರ್ತಾರಲ್ಲ, ಓಟ್ಸ್ ಎಲ್ಲ ಜಾಸ್ತಿ. ಈ ಥರ ಆಮ್ಲೆಟ್ ಹಾಕ್ಯಂಡು ತಿಂದ್ಕೊಂಡ್ರು ಬೆಳಗ್ಗೆ ನಾವು ಬೆಳಗ್ಗೆ ತಿಂಡಿ ಕೂಡ ಆರಾಮಾಗುತ್ತೆ. ಸಿಂಗಲ್ ಫ್ಯಾಮಿಲಿ ಇರೋರು ಮತ್ತು ಬ್ಯಾಚುಲರ್ಸ್ ಎಲ್ಲ ಇದ್ರೂ ಈ ಥರ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಇದನ್ನು ಸಾಯಂಕಾಲ ಈವ್ನಿಂಗ್ ಈವ್ನಿಂಗ್ ಸ್ನ್ಯಾಕ್ಸ್ ಥರ ಮಾಡಿಕೊಟ್ಟಿದ್ದೀನಿ ಅಷ್ಟೇ. ಇದು ಬೆಳಗ್ಗೆ ಮಾರ್ನಿಂಗ್ ತಿಂಡಿ ಥರನೂ ಯೂಸ್ ಮಾಡ್ಬೋದು. ಚೆನ್ನಾಗಿತ್ತು, ಟೇಸ್ಟು ಕೂಡ ಇರುತ್ತೆ ಮತ್ತು ಇಷ್ಟಪಟ್ಟು ಕೂಡ ತಿಂದ್ಲು ನೋಡಿ. ಈ ಥರ ಬಂದಿತ್ತು. ನಿಜವಾಗ್ಲೂ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇನ್ನು ಸ್ವಲ್ಪ ಜಾಸ್ತಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you, thank you for watching.